ರಾಜ್ಯದಲ್ಲಿ ನಡೆದಿರುವ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸುತ್ತೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಲಿದ್ದು, ಜಮೀರ್ ಅಹ್ಮದ್ ಹೇಳಿಕೆ ಯಾವುದೇ ರೀತಿಯ ಪರಿಣಾಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಬೀರಲ್ಲ ಎಂದು ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಸ್ಪಷ್ಟಪಡಿಸಿದರು.
ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಮೂರು ಉಪಚುನಾವಣೆಗಳು ಚನ್ನಪಟ್ಟಣದಲ್ಲಿ, ಸಂಡೂರಲ್ಲಿ ಮತ್ತು ಶಿಗ್ಗಾವಿಯಲ್ಲಿ ಮೂರು ಕಡೆಯೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಜಯಬೇರಿಯನ್ನು ಬಾರಿಸಂಥ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಎಲ್ಲ ಕಡೆಗಳಲ್ಲಿ ಕೂಡ ನಾವು ಒಂದು ಒಳ್ಳೆಯ ಅಂತರದಲ್ಲೇ ನಾವು ವಿಜಯನ ಸಾಧಿಸ್ತೀವಿ.
ಎರಡು ಕಡೆ ಪಕ್ಷದಲ್ಲೇ ಆಯ್ತು.
ಇಲ್ಲ, ಕೊಟ್ಟಿರ್ತಕ್ಕಂಥ ಹೇಳಿಕೆಯಿಂದ ಅಸಮಾಧಾನ ಏನಿಲ್ಲ. ಕೊಟ್ಟಿರ್ತಕ್ಕಂಥ ಅಸಮಾಧಾನ ಈಗ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಂದು ಮಾತಿಂದ ಕೂಡ ಚುನಾವಣೆ ಮತಗಳ ವ್ಯತ್ಯಾಸ ಆಗ್ತದೆ. ಎಲ್ಲಿ ಪ್ಲಸ್ ಆಗುತ್ತೆ, ಎಲ್ಲಿ ಮೈನಸ್ ಆಗುತ್ತೆ ಅಂತೆಲ್ಲ ಬೂತ್ ಹೊಡೆದಿಟ್ಟಾಗೆ ಗೊತ್ತಾಗೋದು ಯಾರ ಮಾತಿಂದ ಏನಾಯಿತು ಅಂತೇಳಿ. ಅದರಿಂದ ಭವಿಷ್ಯ ನುಡಿ ಅಂತವ್ರು ನಾವಲ್ಲ. ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಮೂರು ಉಪಚುನಾವಣೆಗಳು ಚನ್ನಪಟ್ಟಣದಲ್ಲಿ, ಸಂಡೂರಲ್ಲಿ ಮತ್ತು ಶಿಗ್ಗಾವಿಯಲ್ಲಿ ಮೂರು ಕಡೆಯೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಜಯಬೇರಿಯನ್ನು ಬಾರಿಸಂಥ ಸಂಪೂರ್ಣವಾದಂಥ ವಿಶ್ವಾಸ.